ಮುಂದಿನ ಸುದ್ದಿ, ಕಾಂಗ್ರೆಸ್ ನಾಯಕರಿಗೆ ಟಾರ್ಗೆಟ್ ಆಗಿದ್ದಾರಾ ಮಂಡ್ಯ ಗೌಡ್ತಿ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಎಲೆಕ್ಷನ್ ಹತ್ರ ಆಗ್ತಾ ಇದ್ದಂತೆ ಸುಮಲತಾ ವಿರುದ್ಧ ನಿಗಿ ನಿಗಿ ಗ್ಯಾರಂಟಿ. ಆ ಗ್ಯಾರಂಟಿ ಸಮಾವೇಶದಲ್ಲಿ ಕಾಂಗ್ರೆಸ್ ನಾಯಕರು ಯಾವ ರೀತಿ ವಾಗ್ದಾಳಿ ನಡೆಸಿದ್ದಾರೆ ಅಂದ್ರೆ, ಸ್ವತಃ ಸಂಸದೆಯ ವಿರುದ್ಧ ಸಿಎಂ ಸಿದ್ದರಾಮಯ್ಯನವರು, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಟಾಂಗ್ ಕೊಟ್ಟಿದ್ದಾರೆ. ಕಳೆದ ಬಾರಿ ಸುಮಲತಾ ಗೆದ್ದಿದ್ದು ಬಿಜೆಪಿಯಿಂದ ಅಲ್ಲ, ಸುಮಲತಾ ಗೆಲ್ಲೋದಕ್ಕೆ ಕಾಂಗ್ರೆಸ್ ಮತಗಳೇ ಕಾರಣ ಅಂತ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಈ ಬಾರಿ jds ಸುಮಲತಾ ನಡುವೆ ತಿಕ್ಕಾಟ ಶುರುವಾಗಿದೆ. ಯಾರೇ ಸ್ಪರ್ಧೆ ಮಾಡಿದ್ರು ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲೋದೇ ಖಚಿತ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ಗ್ಯಾರಂಟಿ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಜೆ ಡಿ ಎಸ್ನವರಾಗ್ಲಿ, ಸುಮಲತನು ಕೂಡ ಬಿಜೆಪಿಯಿಂದ ಗೆದ್ದವರಲ್ಲ ಅವರು. ಸುಮಲತಾ ಬಿಜೆಪಿಯಿಂದ ಗೆದ್ದವರಲ್ಲ, ಕಾಂಗ್ರೆಸ್ಸಿನ ಓಟ್ಗಳಿಂದ ಗೆದ್ದದ್ದು ಅಯ್ಯಮ್ಮ. ಕಾಂಗ್ರೆಸ್ನಿಂದ ಓಟ್ನಿಂದ ಗೆದ್ದದ್ದು. ಈಗ ತಿಕ್ಕಾಟ ಶುರುವಾಗ್ಬಿಟ್ಟದೆ, ತಿಕ್ಕಾಟ ಶುರುವಾಗ್ಬಿಟ್ಟದೆ. ಸುಮಲತನ ಕೊಡ್ಬೇಕಾ, ಜೆ ಡಿ ಎಸ್ ಬಿಟ್ಟು ಕೊಡ್ಬೇಕಾ? ಸುಮಲತನ ಕೊಡ್ಬೇಕಾ, ಜೆ ಡಿ ಎಸ್ ಕೊಡ್ಬೇಕಾ? ಯಾರೇ ಕ್ಯಾಂಡಿಡೇಟ್ ಆದ್ರೂ ಕೂಡ, ಸುಮಲತಾ ಆಗ್ಲಿ, ಜೆ ಡಿ ಎಸ್ನವರಾಗ್ಲಿ, ಯಾರೇ ಕ್ಯಾಂಡಿಡೇಟ್ ಆದ್ರೂ ಕೂಡ ಈ ಸಾರಿ ಅವರ ಅಪವಿತ್ರ ಮೈತ್ರಿ ಇದೆಯಲ್ಲ, ಈ ಮೈತ್ರಿ ಅಭ್ಯರ್ಥಿಯನ್ನ ಸೋಲಿಸಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಬಯಸ್ತೇನೆ.
ಎಕ್ಸಾಕ್ಟ್ಲಿ ಒಂದು ಮಾತಿನಲ್ಲಿ ಅರ್ಥ ಇದೆ, ಸಿ ಎಂ ಹೇಳುವಂಥ ಮಾತಲ್ಲಿ ಅರ್ಥ ಇದೆ.
ಹೌದು
ಹೆಂಗೆ ಅಂತ ಹೇಳ್ಬಿಡ್ತೀನಿ. ಸಿ ಎಸ್ ಪುಟ್ಟರಾಜ್ ಅವರು ನಿಂತಾಗ ಮತ್ತು ನಂತರ ನಿಖಿಲ್ ಕುಮಾರಸ್ವಾಮಿ ನಿಂತಾಗ ನಿಖಿಲ್ ಕುಮಾರಸ್ವಾಮಿಗೆ ಐವತ್ತು ಸಾವಿರ ಓಟ್ ಜಾಸ್ತಿ ಬಂದಿತ್ತು ಜೆ ಡಿ ಎಸ್ನಲ್ಲಿ.
ಹೌದು
ಆಮೇಲೆ ಯಾರು ಸುಮಲತಾ ಗೆದ್ದಿದ್ದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಎಂಟುನೂರ ಎಪ್ಪತ್ತಾರು ಮತಗಳ ಅಂತರದಲ್ಲಿ. ಆ ಬಾರಿ ಅಲ್ಲಿಯ ಲೋಕಲ್ದಲ್ಲಿ ಬಿ ಜೆ ಪಿಗೆ ಬಂದಂಥ ಮತಗಳು ಅಷ್ಟೇ ಒಂದು ಲಕ್ಷ ಚಿಲ್ಲರೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಬಂದಂಥ ಮತಗಳು ಎರಡು ಲಕ್ಷ, ಬಿ ಜೆ ಪಿ ಮತಗಳಲ್ಲಿರೋದು ಎರಡು ಲಕ್ಷವೇ. ಈ ಇವರ ಕಿತ್ತಾಟದಲ್ಲಿ ನನಗನ್ಸುತ್ತೆ ಕಾಂಗ್ರೆಸ್ ಜಾಕ್ಪಾಟ್ ಹೊಡೆಯುತ್ತೆ ಅಂತ, ಮಂಡ್ಯ ಹೊಡೆಯುತ್ತೆ.
ಲಾಭ ಲಾಭ ಪಡೆದುಕೊಳ್ಳುತ್ತೆ.
ಓಕೆ.